ಆರೋಗ್ಯ ಸೀಟ್ ಸಿಗಲ್ಲ ಅಂತ ಕಿಟಕಿ ತಗೊಂಡ್.
Thanks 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 thanks. ಏನಾಗಿಲ್ಲ, ಇದಿಷ್ಟೇ ಆಗೈತಿ, ಏನಾಗಿಲ್ಲ. ತಾಳಿಕೋಟ್ಯಾಗ ಒಂದು ಸ್ಮಾಲ್ ಆಕ್ಸಿಡೆಂಟ್ ಆಯ್ತು ನಮ್ಮದು.
ನಮ್ಗೆ ಯಾಕೆ ನಿಂದು?
ಇಷ್ಟೆಲ್ಲ ಕೇರ್ಫುಲ್ ಆಗಿದ್ರು ಇಂಥ ತಪ್ಪು ಹೆಂಗೆ ಮಾಡಿದಾನೆ? ಇದು ಸಣ್ಣದಾತು. ಹೋಗ್ಬಾರ್ದೇವ ಕೆಲ್ಸಕ್ಕೆ. ಮಕ್ಕಳು ಬಂದಾರ ಮಕ್ಕಳು. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. ಒಂದು ಸ್ವಲ್ಪ ಬೇಜಾರಾಗತೈತಿ ನಮ್ಮ ಅತ್ತಿ ಬಿಟ್ಟು ಹೊಂಟಿನಲ್ಲ, ಅದಕ್ಕೆ ಮತ್ತೆ ಬರ್ತೀನಿ ಐತಿ. ನೀ ಬೆಂಗ್ಳೂರ್ಗೆ ಬಾ ಇಲ್ಲ?
ಬರ್ತೀನಿ ಪಾಳೆ.
ಬೆಂಗಳೂರು ಬೆಂಗಳೂರು ತಿರುಗಾಡಿಸ್ ನಿನಗೆ. ಎಲ್ಲ ರೆಡಿ ಆಗಿವಿ, ಏನಿಲ್ಲ.
ಒಂದಿನ ಸ್ಟೋರ್ ನೋಡಕಲ್ಲ.
ಹಾಂ, ಸ್ಟೋರ್ ನಾಳೆಗೆ ಎಲ್ಲಿ ಹೊಂಟಿವಿ ನಾವು?
ನಾಳೆಗೆ ಯಾಕಡೆನ ಸ್ಟೋರ್ ಹೋಗಿ ಬರ್ರಿ.
ಹಾಂ, ಏನಂದ ಅಣ್ಣ ಫೋನ್ ಹಚ್ಚಿದ್ನಲ್ಲ?
ನಾಳೆ ಏನ ಡಿಸ್ಚಾರ್ಜ್ ಮಾಡಿಲ್ಲ ಅಂತ ನಾಳೆ ಹೋಗೋದು.
ಡಿಸೈಡ್ ಡಿಸೈಡ್ ಕ ಡಿಸ್ಚಾರ್ಜ್ ಅನ. ದೀಕ್ಷಾ, ದೀಕ್ಷಾ ಹೋಗ್ಬರಮ್ಮ. ನೋಡ್ರಿ, ನಾ ಮುಂದೆ ಹೋಗೋಣ ಹೆಂಗೆ ಆತಾವ ನೋಡ್ರಿ. ಹೋಗ್ಬರ್ಲ? ಹಾಂ, ಸಾಕು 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 ಸಾಕು, ಮುಗೀತು ಮುಗೀತು ಮುಗೀತು. ಟಾಟಾ ಮಾಡ್ಬಿಡು.
ಟಾಟಾ ಮಾಡು.
ಮಾಮ ಬರ್ತೀನಿ ಬರ್ತೀನಿ ಬೆಂಗ್ಳೂರ್ಕ. ಏ, ನಮಗೆಲ್ಲ ನಡೆಯಲ್ಲ ಅಂತ. ಬರ್ರಿ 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 ಬರ್ರಿ. ಆರಾಮದಿಲ್ಲ? ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ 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 ಸಮಾಧಾನ. ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ. ಇರ್ಲಿ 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 ಇರ್ಲಿ. Thank you thank you thank you. ಇರ್ಲಿ ಇರ್ಲಿ, okay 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 okay. Thanks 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 thanks. Okay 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 okay, thank you thank you. ಇರಲಿ ಇರಲಿ ಇರಲಿ. ಹಾಂ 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 ಹಾಂ, thanks thanks thanks. Okay okay, ಹೋರಿ ಹೋರಿ ಮನೆಗೆ ಹೋರಿ, ಟೈಮ್ ಆಯ್ತು. ಹಾಂ, ಇರಲಿ ಇರಲಿ ಇರಲಿ. Thanks thanks thanks. Bye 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 bye. ಹಾಂ, ಹೋಗ್ಬರ್ರಿ. Bye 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 bye. Tata tata. ಅಯ್ಯೋ, bye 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 bye. Thank you thank you thank you thank you ಮಕ್ಕಳೇ, thank you ಮಕ್ಕಳೇ, thank you ಮಕ್ಕಳೇ, thank you ಮಕ್ಕಳೇ, thank you thank you thank you. ಯಪ್ಪ, ಹಾಲು ಕುಡ್ದಂಗೆ ಆತು. ಎಂಥ ಖುಷಿ! ಎಷ್ಟು ಕೊಟ್ರೆ ಸಿಗುತ್ತೆ, ಎಷ್ಟು ಕೊಟ್ರೆ ಬಿಡುತ್ತೆ. ಯಪ್ಪ, ಅದು ಏನಂತ ನನಗೆ ಗೊತ್ತಾಗತ್ತೆ, ನನಗೆ ಫೀಲ್ ಆಗತ್ತೆ. ಓಹ್, ಎಲ್ಲರಿಗೂ ಒಂದೊಂದು ಕಿಸ್ ಕೊಡಂಗಾಗಿತ್ತು ಹುಡುಗರಿಗೆ. ಹಾ, thanks thanks.
ಆಯ್.
ತಾಳಿಕೋಟಿಗೆ ಏನೀಗ? ಹಾಂ, ಹೋಗ್ಬರ್ರಿ ಹೋಗ್ಬರ್ರಿ.
ಇವ್ರಿಗೆ ತುಂಬ.
ಹಾಂ, ಹೋಗ್ಬೇಕಂದ್ರ ಸಾಲಿ ಹುಡ್ರಿಗೆ ತುಂಬತ್ತಿದ್ದು. ಬಸ್ ಒಳಗೆ ಹೋಗ್ಬೇಕಂದು ಅದಕ್ಕೆ ಸ್ಕೂಟಿ ತೊಗೊಂಡು ಹೊಂಟಿವಿ. ಬಂದ್ರ ನಮ್ಮ ಸಬ್ಸ್ಕ್ರೈಬರ್ ಅವಿಗಳು ದೀಪಾಗ ಮಾತಾಡ್ಸ. ದಾರಿ ಬಿಡ್ರಿ, ದಾರಿ ಬಿಡ್ರಿ. ಡ್ರೈವರ್ ಸಾಹೇಬ್ರು ನೋಡ್ರಿ. ಆರಾಮದಿರಿ ಇಲ್ಲವೇ? ಆರಾಮದೀವಿ ಆರಾಮದೀವಿ. ಸಾಲಿ ಬಿಡ್ತಾನ? ಇದೇ ಊರಾ? Okay okay, thank you thank you. ಖಾಲಿ ಐತಾ? ಹುಡ್ರು ಹತ್ಲಿಲ್ಲ ನೀವ್ರು? ಹೋಗಲ್ಲ, ಹೋಗ್ಲಿಲ್ಲ ಬಸ್ಸಿಗೆ? ಬಾಯ್ ಬಾಯ್, ಹೋಗ್ರಮ್ಮ. ಬಾಯ್ ಬಾಯ್ ಬಾಯ್. ಆರಾಮ. Bye bye. Hi hi hi.
Hi bye.
ನಮ್ಮ ಸಬ್ಸ್ಕ್ರೈಬರು ಬುಲೋರೋ ತಗೊಂಡು ಬೆನ್ನ ಹತ್ತಿ ಬಂದಾರ. Thanks thanks ಅಣ್ಣ. ಇದಾವ್ರ ಅಣ್ಣ?
ಹಾಂ, ಇದೇ ಊರು ಬೈ, ಇದೇ ಕಕ್ಕಿರಮ್ದು.
ಹಾಂ, ಕಕ್ಕೇರೆ.
ಹ್ಞೂ.
ಹಾಯ್, thanks thanks thanks.
ನಮ್ದು ಇಲ್ಲೇ ಮಸ್ಕನಾಡ್ರಿ, Talikote ಹತ್ರ.
ಖುಷಿ ಆಯ್ತು ಖುಷಿ ಆಯ್ತು. Thanks. ಬರ್ಲಾ ಅಣ್ಣ?
ಹಾಂ.
ಹ್ಞೂ, ಸಿಗುಮಣ ಮತ್ತೆ. ಗಾಡಿ ಟಚ್ ಆಗ್ಬಿಡ್ತು, ಏನಾಗಿಲ್ಲ. ಇದಿಷ್ಟೇ ಆಗೈತಿ, ಏನಾಗಿಲ್ಲ. ಇಷ್ಟು ಮಾಡಿದ್ರೆ ಆತ್. ಇದೊಂದು ಚೇಂಜ್ ಮಾಡ್ತಾರ. ಹಾಂ, ಇದೊಂದು ಪ್ಯಾನಲ್ ಚೇಂಜ್ ಮಾಡ್ತಾರ. ಹ್ಞೂ, ಇದೊಂದು ಇಷ್ಟು ಇದು ಆಗೈತಿ. Thanks.
ಮಾಡ.
ಹಾಂ, ಯಾವೂರು ಯಾವೂರು? ಹಾಂ, ಹಾಯ್ ಹೇಳ್ಬಿಡ್ರಿ ಬಿಳೆ ಬಾವ್ರಿಗೆ ಎಲ್ಲರಿಗೆ. ಹಾಂ, ಪಾಪು ಹೆಂಗ್ ಹಾಕಿ ಬಿಡ್ತಾರ ನೋಡಿ. ದೊಡ್ಡದಾಗಿಂದ ನಿಮ್ಮ ಮನೆ ಕರ್ಕೊಂಡು ಆಗತ್ರ ಆಯ್ತಿಲ್ಲ. ವಿಡಿಯೋ ಇಡ ಏನೋ ಒಡ್ಡಾಡಕತ್ತಾರ ಹುಡುಗಿಯರು. ಆಗ ಆಯ್ತು, ಎಲ್ಲಾರು ಕ್ಲಿಯರ್ ಆದ್ರು. Okay okay okay. Bus ಸಿಕ್ತು. ಒದ್ದಾಡಿ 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 ಫುಲ್ ಐತಿ ಬಸ್. ಎರಡೇ ಸೀಟ್ ಹುಡುಕ್ಯಾಡಿ ಗುದ್ದಾಡಿ ಗುದ್ದಾಡಿ ಒಳಗೆ ಬಂದು ಕೂತೀನಿ.
ಆರೋಗ ಆರೋಗ ಸೀಟ್ ಸಿಗಲ್ಲ ಅಂತ ಕಿಟಕಿಯಾಗ ಹಚ್ಚಿ ತಗೊಂಡ್.
ಹಾ, ಕಿಟಕಿಯಾಗ ತಗೊಂಡಿವಿ, ಸರ್ಕಸ್ ಮಾಡಿವಿ. ಭಾಳ ದಿನ ಆತು ಈ ತರ ಟ್ರಾವೆಲ್ ಮಾಡಿದ್ದಿಲ್ಲ. ನಾನಂತೂ ಈ ತರ ಹೊಕ್ಕಿದ್ದೇ ಇಲ್ಲ. ನಮ್ಮ ಮಮ್ಮಿ ಜೋಡಿ ಎಲ್ಲರೂ ಹೋದಾಗ ಹೋಗ್ತಿದ್ದೆ. ಆ ಎಲ್ಲಾರು ಭಾಳ ದಿನ ಭೇಟಿ ಆದ್ರು. ಲೈಟ್ ಆಗಿ ಆಕ್ಸಿಡೆಂಟ್ ಆಯ್ತು. ಆ ಲೈಟ್ ಆಗಿ ಅಂದ್ರೆ ಲೈಟ್ ಆಗೈತೆ, ಬಿದ್ದಿಲ್ಲ. ಬಟ್ ಹೆಂಗಾಯ್ತಂತ ಊರಿಗೆ ಹೋಗಿ ಹೇಳ್ತೀನಿ. ಏನ್ರ ಹೇಳ್ತಿ? ಇವ ನೋಡ್ರಿ ಇವ ಹೆಂಗ್ ಕೂತಾನ, ನಗುವರ ನನಗೆ. ಅಳ್ತಾನ ಈ ಕಡೆ.
ಡಬಲ್ ಕಾಲ್ ಮಾಡಾಕತ್ತಾನ, ಡಬಲ್ ಕಾಲ.
ಆ ಕನ್ನಡ ಕಾಣಕತ್ತಾವನ ಅಲ್ಲಿ. ಆರು ಯಾರು ಆರವ್ ಆರವ್ ಆ ಆ ಮಗನೇ, ಅಲ್ಲಿ ಓನ್ ಮರಕತ್ತಿದ್ದಿ, ಓನ್ ಮರಕತ್ತಿದ್ದಿ. ಬಸ್ನ ಕುಂತಿ ಒಂದಿನ ಆ ಕಾಲು ಹಚ್ಚಿ ಬಸ್ನ ಕುಂತಿ. ಐರಸ್ಸ ಮಗುವಸ್ಸ, ನಿನಗೆ ಯಾಕೆ ಹೊಟ್ಟೆ ಕಿಚ್ಚು? ಹಾ.
ಏನ್ ಮಾಡಕತ್ತಾನ?
ಕೈ ಕಡ್ಕೊಂಡ್ ಕಡ್ಕೊಂಡ್ ತಿನ್ನಾಕತ್ತಾನ.
ತಿನ್ನಾರು ಒಂದ್ಸಲ ನೋಡಮ್ಮ. ಅಯ್ಯಯ್ಯಯ್ಯಯ್ಯಯ್ಯ, ತಿನ್, ಕೈ ತಿನ್. ಏನ್ರ ಬೇಕಾಗೈತಿ ಅವನಿಗೆ ತಿನ್ನಾಕ, ಹೊಟ್ಟೆಸ್ತಿರ್ಬೇಕು. ಜಲ್ದಿ ಮನಿಗೆ ಹೋಗ್ಬೇಕು, ಜಲ್ದಿ ಹೋಗಮ್ಮ. ಅವ್ರಿಗೆ ಇವ್ರಿಗೆ ಇವ್ರಿಗೆ ಜಲ್ದಿ ಗಾಡಿ ಸ್ಪೀಡ್ ಓಡಿಸ್ರಿ ಅಂತ ಹೇಳ. ಈಗ ಜಸ್ಟ್ ಮುದ್ದೆ ಬಳಕ ರೀಚ್ ಆಗಿವಿ. ನಮ್ಮ ಫ್ರೆಂಡ್ ಆಟೋ ತಗೊಂಬಂದಾನ, ಮನೆಗೆ ಹೊಂಟೀವಿ. ನನಗೊಂದು ಸ್ವಲ್ಪ ಅರ್ಜೆಂಟ್ ಆಗೈತಿ, ಅದಕ್ಕೆ ಎಲ್ಲಿ ಹೊಂಟೀವಿ ಮನೆಗೆ. ಆರವ್ ಏನೋ ಎದ್ದಿಲ್ಲ.
ಇಲ್ಲೇ ಹೋಗ್ ಬಂದ್ಬಿಡಿ, ಯಾಕೆ ಅರ್ಜೆಂಟ್?
ಬೇಡ ಬೇಡ ಬೇಡ. ಆರವ್ ಮಕ್ಕೊಂಡಾನ, ಅವನಿಗೂ ನಿದ್ದೆ ಆಗಿಲ್ಲ. ಹೋಗ್ ಪಟ್ಟಣ ಈಗ ನೋಡ್ರಿ, ಕಾಯ್ಕೊಂಡು ಕುಂತಾನ ಮಗ, ನಾವ್ ಯಾವಾಗ ಬರ್ತೀವಿ ಅಂತ. ಇವ್ರು ನೋಡಿ ಏನ್ ಮಾಡಕತ್ತಾರ ಈಗ. ಇವ್ ಮಾತಾಡೋದ್ ಕುಂತಾರ. ಇವ ಸಾಹೇಬ್ ನಮ್ದು ವೇಟ್ ಮಾಡಕತ್ತಾನ. ತೆಗೀರಿ ಬಾಗ್ಲ ತೆಗೀರಿ. ಚಲೋ ಆತು, ಮನಿ ಮುಂದೆ ಬಂತಿಲ್ಲ, ಅಲ್ಲಿಂದ ಎತ್ಕೊಂತ ಬರ್ಬೇಕಾಗಿ. ಏನವ ನಿನ್ ತಲಿ
ಹಿಟ್ಟು ಬಿಸ ಬಂದೆಪ್ಪ ಮಗನೇ, ಹಿಟ್ಟು ಬಿಸಾಕ್ ಹೋಗಿದ್ದೆ, ಗಿರಣಿಗೆ ಹೋಗಿದ್ದೆ.
ಯಾಕ? ನೀ ಯಾಕೆ ಹೋಗಿದ್ದಿ? ಇವ್ರಿಗೆ ಕಳ್ಸ್ಬೇಕಿಲ್ಲ?
ಅವರು ಹೋಗ್ಬೇಕಂದ್ರು ಅವ್ರು ಅವ್ರ ಹೊಟ್ಟೆ ಅವ್ರಿಗೆ ವಜ್ಜೆ ಆಗೈತಲ್ಲ, ಅಡ್ಡಾಡಕ್ ಆಗತ್ತಿಲ್ಲ ಅವ್ರಿಗೆ.
ಹಾ ಹಾ
ಬೈ ಯಾರಿಗೆ ಬಿಟ್ಟ ಹೊಟ್ಟಿ ಹೊಟ್ಟೆ ಹೊಟ್ಟೆ ಅನ್ಕೋತ.
ಅಲ್ಲಿ ಒಲಿ ಒಲಿ ನೋಡಿ, ನಾ ಅಲ್ಲೇ ಅದೀವಿ, ಇಲ್ಲಿ ತೋಡಿ ಬರಾಕತ್ತಾನ. ಯಾರು ನೀವು ಹೇಳಿದ್ರೇನ ಅವನಿಗೆ?
ಹ್ಮ್ ಬರಾಕತ್ತಾನ.
ಮ ಎದ್ದೇಳ್ತಾನೀಗ ಮನಸ್. ಈಗ ಜಸ್ಟ್ ಮನಿಗೆ ಬಂದ್ವಿ ನೋಡ್ರಿ. ಬೆಂಗಳೂರಿಂದ ಬಂದಂಗ ತಾಳಿಕೋಟಿಲೇ ಬರಾಕ್.
ಜೀವ ತೆಕ್ಕಿರಿತ್ರಿ ಪಾಪ.
ಅಯ್ಯೋ,
ಅದೇ ಒಂದು ಹೊತ್ತು ಬರ್ಕಿಲ್ಲ.
ಅಥವಾ ಅಥವಾ ಮಾತಾಡಂಗೆ ಕಾಣ್ತಾನ ಇವ. ತಮ್ಮಗ ಅಂತ ನೋಡಿ ಬೇ ತಂಗಿಗೆ ಅನ್ನ. ನಮ್ಮಪ್ಪ ಇದೊಂದು ಟಿ ಶರ್ಟ್ ಇಷ್ಟಪಟ್ಟಿದ್ದ ನಂದು ಬರ್ತಂತ ಬಿಟ್ಟು ಹೋಗಿನಿ. ಪರಿಸ್ಥಿತಿ ನೋಡ್ರಿ ಹೆಂಗಾಗೈತಿ. ಯಾವ ಏನಾದ್ರ ಪರಿಸ್ಥಿತಿ?
ಏನಾಗಿದೆ?
ಕಿಮ್ಮತ್ತಿನ ಟಿ ಶರ್ಟ್ ಕಾಲಾಗ ಹಾಕಿ ತುಳಿದ, ಅದನ್ನು ಮ್ಯಾಟ್ ಮಾಡಿರಲ್ಲ, ಅದನ್ನ ಮ್ಯಾಟ್ ಅನ್ನೋದು. ಹಾ,
ಗುಂಡು ಏನ್ ಅಡ್ಡ ಬಿಡಪ್ಪ.
ಹೆಂಗ್ ಹೊಳಿ ಬಿದ್ದಾವ ಅದು. ಇದು ಒಂದು ಉದ್ದಕ್ಕಾಗೈತಿ, ಅದನ್ನ ಅದ್ರ ಮ್ಯಾಲೆ ಹಾಕೊಂಡು.
ಹಿಂಗ್ ಬಿದ್ದಿದ್ದೆ ಒಮ್ಮೆರ ಪೂರಾ ತಿರುಗಿ ಹೆಂಗ್ ನೋಡು.
ಹ್ಮ್ ಬಿದ್ದಾನ. ಹಾ, ಭಾಳ ಸಲ ಬಿದ್ದಾನ. ಅಯ್ಯಯ್ಯಯ್ಯಯ್ಯ, ಹಿಂಗೆ ನೆಲ್ದಾಗ ಆಡ್ಬೇಕಂದ್ರೆ ಚಂದ ಅದು.
ತಿರ್ಗಾ ಬಿದ್ದ ಪೂರಾ.
ಬಾಪ ಬಾಪ ಹಿಂಗ ಬಾ.
ಸೀಮಂತ ಹಣ್ಣು. ಏ ತಡಿ, ಯಾಕ
ಮ್ಯಾಗಿಡ.
ಇವೇನೇನು ತಿಂತೀವಿ ನೋಡಿ, ತಕೋ. ಏನು ತಿನ್ನಲ್ಲ?
ಹಾ, ಸೀತಾಫಲ ಅನ್ನಾಗೆ ತಕೊಂಡ್.
ತಕೊಂಡೆ. ಹ್ಞೂ ಬಿಡು. ಪೈನಾಪಲ್ ನೋಡ್ರಿ, ನಾನು ಹೆಂಗೆ ಕಟ್ ಮಾಡ್ತೀನಿ ನೀಟಾಗಿ ಮಸ್ತಾಗಿ. ಹ್ಞೂ ಸಾಕಷ್ಟು ತಿನ್ವಿ, ಎಲ್ಲಿ ಹೋಗಲ್ಲ ಅವು. ನೋಡ್ರಿ ಇಲ್ಲಿ ಬಿಡಪ್ಪ ನೀನು ರಾಜ. ವಾ, ನೋಡ್ರಿ, ಹಿಂಗೆ ಕಟ್ ಮಾಡ್ಕೊಂಡೇನು ಪೈನಾಪಲ್. ಹಾಂ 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 ಮಸ್ತು.
ಹೆಂಗ್ ಕೊಯ್ದ ನೀವು? ನಾ ನೋಡಿದ್ರೆ ಇಲ್ಲ ಅದು.
ನಮ್ಮ ಫೇವ್ರೇಟ್ ಫುಡ್ ಬಂತು, ಅದಕ್ಕೆ ಹಣ್ಣು ಬಟ್ಟಿ ಕಡೆ ಬಂದ್ವಿ ನಾವು. ಎಷ್ಟು ಬೇಸರ ನೋಡಿದನ್ ಕರ್ರಗ. ಏನು ಖಾರ ವರ್ಷ ಇಟ್ಟ.
ಖಾರ.
ನಾವು ಈ ಕಡೆ ಇಲ್ಲಿ ಈ ಕಡೆ ಐತಿ.
ಚಟ್ಕ ಪಟ್ಕ ಹೇಳಿಲ್ಲ.
ಓನ್ ಮರಕತ್ತಿಲ್ಲ ಮಗನೇ, ಓನ್ ತಿನ್ಸಿದ್ರ ನೀನು? ಏನು ತಿನ್ಸಿಲ್ಲ ಮುದುಕಿ? ಹಾ, ಯಾರು ಯಾರು ಏನು ತಿನ್ಸಿಲ್ಲ ಅಮ್ಮ? ಏನು ತಿನ್ಸಿಲ್ಲ? ಹಾ.
ಆಯಿ ಆಯಿ.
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 ಆಯಿ ದೇವಪ್ಪ ಅಲೇ.
ಆಯಿ ಅಂತಿಲ್ಲ.
ಏನು ಮಾಡಕತ್ತಿರವ? ಏನೇನ ರೆಸಿಪಿ?
ಅಡಿಗೆ ಡಿಸ್ಕಸ್ ಮಾಡಾತಿ.
ಅಡಿಗೆ ಡಿಸ್ಕಸ ಏನು ಮಾಡ್ಬೇಕಂತ?
ತತ್ತಿ ಕುದ್ಸಕ್ ಹಾಕೈತೆ.
ಹಾಂ.
ತತ್ತಿ ಕುದ್ಸಕ್ ಹಾಕೈತಿ.
ಹಾಂ.
ಹೆಂಗ್ ಮಾಡ್ಬೇಕಂತ.
ಅಂಡ ಕರಿ ಮಾರ್ರಿ, ಅಂಡ ಕರಿ.
ರೊಟ್ಟಿ ಉಣಾಕತ್ತ.
ಅಂಡ ಕರಿ ಕರೋ. ವಾವ್.
ಬಾಯ್ ತಿನ್ಕೊ ತಿನ್ನಾಕತ್ತ.
ಬಾಳೆ ನಾವು ತಿನ್ಬಾರ್ದು ಬಿಡು, ಇದನ್ನ ತಿನ್ಬೇಕು. ಜವಾರಿ ಬಾಳೆಹಣ್ಣು ತಿನ್ರಿ ನಾ.
ಹಾ. ಹ್ಮ್.
ಏನು?
ಅವ್ರ ಮುತ್ತೆ ಎಲ್ಲ ಬಂದಿಲ್ಲ ನೀನು? ಏನು ಕಾರಣ ನೀವು ಜಗಳ ಆಡಕ್ಕೆ? ಅಂತನ ಜೋಡಿನ ಇರ್ತೀರಿ, ಮತ್ತೆ ಮ್ಯಾಕ್ ಯಾಕೆ ನೀವು ಜಗಳ ಎದಕ್ಕೆ ಹೊಡಿತೀರಿ? ಏನ್ರ ಒಂದು ಡೈಲಾಗ್ ಹೊಡಿ. ಏಯ್, ಅವ್ನ ಕೈಯಾಗ ಇಚ್ಚಿಗೆ ಗೊತ್ತಿಲ್ಲ ಅಂಬೆ, ನೀ ಯಾಕೆ ಸುಮ್ಮನೆ ಅವ್ನ ಜೋಡಿ ಇದಕ್ಕೆ ಬರ್ತಿ?
ಒಂದ್ ಎಲೆ ಕುಡ್ದು ಬಾರಿ.
ಹ್ಞೂ ಹೊಡಿ, ಡೈಲಾಗ್ ಹೊಡ್ಲೆ. ಬನ್ನಿ ಬನ್ನಿ ಅಪ್ಪಾಜಿ ಅವರೇ, ಬನ್ನಿ. ಸ್ವಾಗತ, ಮರಳಿ ಸ್ವಾಗತ.
ಹ್ಮ್.
ಏನ್ ಮಫ್ಲರ್, ಕಣ್ಣಾಗ ನೀರು. ಅಳಬಾಡ ಬಂದೀವ, ಯಾಕೆ ಟೆನ್ಷನ್ ತಗೋತಿ?
ಏ,
ಯಾಕೆ ಅಳತಿ? ಅಳಬೇಡ ಅಳಬೇಡ.
ಎಲ್ಲಿ ಬಂತಿದ್ ಗಿರೇಕಿ?
ಯಪ್ಪ, ಹಿಂಗೆ ಹಿಂಗೆ ಕುಂದರ್ಸಿ ಕುಂದರ್ಸಿ.
ಒಳ್ಳೆ ದಗ ನಿಮ್ದು.
ಕುಂದ್ರಸಿ ನುಂಗಲ್ಲ.
ಇಲ್ಲ ಇಲ್ಲ, ಹೋಗುತ್ತಂತ ಮಗ ಮಲಗಿಸ್. ಅಲ್ಲಿ ತಿನ್ನಾಕ ಒಂದ್ ತಾಸು ಬೇಕಂತೀಪ ಈಗ.
ಏನು ಈಗ ನಾನು ಕಡೆ ಅವ ಸೀದಾ
ಬಳಸ್
ಅಷ್ಟು ತಿನ್ನಂಗಿಲ್ಲ ನಾ.
ಮತ್ತೆ ಅಲ್ಲಿ ಒಂದು.
ಅಟ್ಟಂಗ ಸುಮ್ ಬಾಯಿ ಹೊಲಸ.
ನಮ್ಮ ಅಪ್ಪ ಯಾಕೆ ಕರ್ರ ಕಾಣಕತ್ತಾನ ಇವತ್ತು?
ಹಿಂಗ್ ಮಾಡತ್ತ ನೋಡು, ಹಿಂಗ್ ಮಾಡತ್ತ.
ಹಾ.
ಹಾಕ ಹಾಕ, ಏ ನುಗ್ಗ ಹಾಕ ಬಿಡು ಗಿರಾಕಿ ಯಾರು.
ಹಾಗಾಗಿ ತಿನ್ನಲ್ರಿ, ಬರೇ ಐತ ತಿಂತಾರ್ರಿ, ಆತ ಎರಡು ದಿವ್ಸ ತಿಂತಾನ್ರಿ.
ಅವ್ರವ್ರು ನೋಡು, ನೆದ್ರ ಬಿಡಬೇಡ್ರಿ ನೀವು.
ಏನ ನಾಲಿಗೆ ತೆಗಿದಿತ್ತು ಮರ, ಮುಚ್ಚು ತಾಳು ಬರ್ರಿ.
ಗೈಸ್, ಒಂದ್ಸಲ ಯಾವಾಗ ಅಂಗಡಿಗೆ ಬಂದಾಗ ಕೊಡ್ಸಿದ್ ಫೋನ್ ಇದು. ಯೂಸ್ ಮಾಡ್ಯಾರ, ಹುಡುಗರ ಕೈ ಕೊಟ್ಟಾರ, ಏನು ಮಾಡ್ಯಾರ ಗೊತ್ತಿಲ್ಲ. ಡಿಸ್ಪ್ಲೇ ನೋಡ್ರಿ ಹೆಂಗೈತಿ ಇದ್ರದ. ದೀಪ ನೋಡ್ರಿ ಹೆಂಗ ಹೆಂಗಾಗೈತಿ ನೋಡ್ರಿ. ಡಿಸ್ಪ್ಲೇನ ಏನ ಮಾಡ್ರಿ ಅದನ್ನ. ಡಿಸ್ಪ್ಲೇನೇ ಚಾಲೂ ಐತಿ, ಡಿಸ್ಪ್ಲೇ ಐತಿ, ಅದು ಯಾಕೆ ಹಂಗೆ ಬರಾಕತ್ತೈತಿ ಗೊತ್ತಾಗತ್ತದು.
ಅಲ್ಲಿ ಹೋಗಿ ತೋರಿಸ್ರಿ.
ಗೊತ್ತಾಗತ್ತದ.
ತೋರಿಸಿದ್ರೆ ಡಿಸ್ಪ್ಲೇ ಹೋಗೈತೆ ಅಂತಾರೆ ಅವ್ರು, ಮತ್ತೇನನ್ನಲ್ಲ. ಡಿಸ್ಪ್ಲೇ ಏನಿಲ್ಲ, ಎಲ್ಲ ವರ್ಕಿಂಗ್ ಐತಿ.
ಹೊಸದೈತಿ.
ಬಟ್ ಅದು ಒಂದೇ ಕಲರ್ ಯಾಕೆ ಹಂಗೆ ಆಗತ್ತೈತಿ ಗೊತ್ತಾಗವಲ್ತು.
ಏನು?
ಒದ್ದಾಡಿ ಒದ್ದಾಡಿ ಇಷ್ಟು ರೆಡಿ ಆಯ್ತು ಫೈನಲಿ ಫೋನು. ರೀಸ್ಟಾರ್ಟ್ ಹೊಡೆದ್ಬಿಟ್ಟೆ, ಎಲ್ಲ ಸೆಟಪ್ ಆಗೈತಿ. ಈಗ ಇದಕ್ಕೆ ನಮ್ಮ ಅವ್ಗ ಇಷ್ಟು ದಿನ ಪಾಪ ನಮ್ಮ ವಿಡಿಯೋ ನೋಡಿಲ್ಲ, ಯಾರ್ಯಾರು ಫೋನ್ ಒಳಗೆ ನೋಡ್ಯಾಳನ. ಹಿಂಗೆ ಬ್ಲರ್ ಬರತ್ತಿದು. ಹಾಂ, ಇನ್ಸ್ಟಾಗ್ರಾಮು, ಯೂಟ್ಯೂಬು, ವಾಟ್ಸಪ್ ಒಳಗೆ ವಿಡಿಯೋ ಕಾಲ್ ಮಾಡೋಕೆ ಎಲ್ಲ ರೆಡಿ ಮಾಡ್ಕೊಡ್ಬೇಕಂತ. ಬಾಯ್ ಬಾಯ್, ಇಲ್ಲಿ ಕುಂದ್ರ ಬಾ, ಕಲಿಸ್ಕೊಡ್ತೀನಿ. ನೀ ಏನು ಕಲಿಸ್ತೀಯಪ್ಪ ನಂಗೆ, ನಾನು ಕಲಿಸ್ನಂದೇನು. ತಗೋಯೋ ನಿನ್ನ ಫೋನ್ ರೆಡಿ, ಲಾಕ್ ಓಪನ್ ಮಾಡು.
ಹ್ಞೂ
ಹಾಂ ತೆಗಿ.
ನೀವು ಹೋಗಿಂದ ಯಾರಿಗೆ ಕೊಟ್ಬಿಡು.
ಹಾಂ, ಎಲ್ಲೇ ಐತಿ ಇನ್ಸ್ಟಾಗ್ರಾಮ್ ಐತಿ, ಯೂಟ್ಯೂಬ್ ಐತಿ, ಈ ಮೂರೇ ಎಲ್ಲಿ ಅಳ್ಳಾಡ್ಸಕ್ ಹೋಗ್ಬೇಡ ನೀ ಫೋನ್.
ಹ್ಞೂ ಬೇಡ. ಹಾಂ ಹಾಂ ಹಾಂ
ಸೀದಾ ಲಾಕ್ ತೆಗಿದೆ, ನೀವು ನೋಡೋದು ಇಟ್ಟೆ ಮೂರೇ.
ಹಾಂ
ಫೋನ್ ಹಚ್ಚೋದಿದ್ರೆ ಇಲ್ಲೇ ಐತೆ ಅದು.
ಅಲ್ಲೋಡ್ ಕಾಣವತ್ತಲ್ಲಿ ಇದ್ರಾಗ.
ಹಾಂ
ಹ್ಞೂ, ಇಲ್ಲೇ ಫೋನ್ ಹಚ್ಚೋದು, ಇಲ್ಲೇ ನಂಬರ್ಗಳು ಬರ್ತಾವೆ, ನಾ ಹಚ್ತೀವಿ, ಹಚ್ಚಿದ ಮ್ಯಾಲೆ ಬರ್ತಾವೆ, ಹೊಳ್ಳಿ ಹಚ್ಚೋದು ಅಟ್ಟೆ.
ಹಾಂ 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 ಹಾಂ
ಯಾರಿಗೆ ಫೋನ್ ಕೊಡಬೇಡ, ಏನು ಮಾಡಕ್ಕೆ ಹೋಗ್ಬೇಡ.
ಹಾಂ
ಆರು ತಿಂಗಳು ಹಂಗೆ ಕುಂತಾಳ, ಮೂರು ತಿಂಗಳು ನಾ ಫೋನ್ ಇರ್ಲಾರ್ದ, ಹೌದಿಲ್ಲ?
ಹ್ಞೂ.
ಹುಡುಗರಿಗೆ
ನಿಮ್ದೇನ್ರಿ ಸಾಹೇಬ್ರ? ಕೊಡಬೇಡ, ಅವ್ನ ಕೈ ಕೊಟ್ರೆ ಮೊದಲು ಕೆಡ್ತದ ಫೋನ್.
ಅದೇನೋ ಇದು ಮಾಡ್ತಾನೆ.
ತೊಗೊಂಡು ಹೊಂಟ್ ನೋಡಿ, ಈಗ ಮುಗೀತು.
ನೋಡೇ ನೋಡಕ ನೋಡಿವ. ಓಯ್.
ಅವ್ನು ನಂಬರ್ ಹಚ್ಚ.
ಯಾರು ಎಲ್ಲ ರೆಡಿ ಮಾಡಿ ಕೊಟ್ಟು ಹೋಗಿರ್ತೀನಿ, ಅದನ್ನ ಕೆಡಿಸ್ಬಿಡ್ತಾನ. ಕೆಡಿಸಿ ಯಾವ್ದಾರು ಹುಡುಗರ ಮೇಲೆ ಹಾಕ್ತಾನ, ಇಲ್ಲ ಫೋನ್ ಹಚ್ಚಿ ಒಳಗ. ಈಗ ಜಸ್ಟ್ ಊಟ ಮಾಡ್ಕೊಂಡು ಮೇಲೆ ಬಂದೀನಿ. ನಮ್ಮ ನೋಡ್ರಿ ಗೇಟ್ ಹೆಂಗೆ ಇಟ್ಟಾಳ ತಾತಿನ ಸ್ವಲ್ಪ ಇಟ್ಟರೆ ಕತ್ತಲ್ಲ ಕಾಣಂಗಿಲ್ಲ. ತಾಳಿಕೋಟ್ಯಾಗ ಒಂದು ಸ್ಮಾಲ್ ಆಕ್ಸಿಡೆಂಟ್ ಆಯ್ತು ನಮ್ಮದು. ಆಕ್ಸಿಡೆಂಟ್ ಸ್ಮಾಲ್ ಆಯ್ತಂದ್ರೆ ಅಂಜಿಕೆ ಭಾಳ ದೊಡ್ಡದಾಯ್ತು, ಭಾಳ ಅಂಜಿ ಬಿಟ್ಟೆ ನಾನು. ಯಾಕಂದ್ರೆ ತಾಳಿಕೋಟೆಗೆ ಹೋಗೋ ಬಸ್ ಸ್ಟಾಪ್ ರೋಡ್ ಒಳಗೆ ಆ ಕಡೆ ಸೈಡ್ ಹಾಸಿ ನಾನು ಹೊಂಟಿದ್ದೆ. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಬಂದರು, ಬಾಣ ಇಲ್ಲೇ ಬಸ್ ಸ್ಟ್ಯಾಂಡ್ಗೆ ನಿಂದಿರ್ತೀನಿ ಅಂದೆ. ಆದ್ರೆ ಅವ್ರು ಹಾಗೆ ಹಿಂದೆ ಹಿಂದೆ ಬಂದರು, ಮತ್ತೊಂದು ಸಲ ಮಾತಾಡಿದ್ರು, ಇಲ್ಲೇ ನಿಂದಿರ್ತೀನಿ ಬಾ ಅಣ್ಣ ಅಂದೆ. ಮತ್ತು ಇನ್ನೊಂದು ಸಲ ಬಾಜು ಬಂದು ಮತ್ತೆ ಕರೆದ್ರು. ನಾನು ಈ ಕಡೆ ನೋಡಿಬಿಟ್ಟೆ, ಮುಂದೊಂದು ಗಾಡಿ ಹೊಂಟಿತ್ತು. ಅವ್ರು ಸಡನ್ನಾಗಿ ಬ್ರೇಕ್ ಹಾಕ್ಬಿಟ್ರು. ನಾ ಈ ಕಡೆ ನೋಡಾಕತ್ತಿದ್ದೆಲ್ಲ, ನನಗೆ ಮುಂದೆ ಗಾಡಿ ಸಡನ್ನಾಗಿ ಬ್ರೇಕ್ ಹಾಕಿದ್ದು ನೋಡಿದ್ದಿಲ್ಲ. ಈ ಕಡೆ ನೋಡಿದ್ರೊಳಗೆ ಗಾಡಿ ಎದೆ ಮೇಲೆ ಇತ್ತು. ಸೀದಾ ಹೋಗಿ ಗುದ್ದಿಬಿಟ್ಟೆ. ಸ್ಪೀಡ್ ಇದ್ದಿದ್ದಿಲ್ಲ ನಾನು. ಸ್ಪೀಡ್ ಅಂದ್ರೆ ಒಂದು ಬಿದ್ದಿಲ್ಲ ಮತ್ತು. ಇದೇ ನಾವು ದೊಡ್ಡ ಪುಣ್ಯ, ನಿಮ್ಮ ಆಶೀರ್ವಾದ ಅನ್ಬೇಕು. ಬೀಳಲಿಲ್ಲ ಗಾಡಿ ಮೇಲಿಂದ, ಹಾಗೆ ಗುದ್ದಿ ಹಾಗೆ ಗಾಡಿ ಇಟ್ಕೊಂಡು ಹಾಗೆ ಸ್ಲೋ ಮಾಡಿ ಹಾಗೆ ಸ್ಟಾಪ್ ಮಾಡಿದೆ. ಕಾಲನ್ನ ಹಚ್ಚಲಿಲ್ಲ, ಅಲ್ಲೇ ಗಾಡಿ ಮೇಲೆ ಕಂಟ್ರೋಲ್ ಸಿಕ್ತು ಗಾಡಿ ಭಾಳ. ಸ್ಟಾಪ್ ಮಾಡಿದೆ, ನಿಂದ್ರಿಸಿದೆ. ಆಮೇಲೆ ಅವ್ರಿಗೆ ಗುದ್ದಿದವ್ರಿಗೆ ನಾನೇ ಹೇಳಿದೆ, ಸಾರಿ ಅಣ್ಣ ನಂದು ತಪ್ಪು, ನೋಡಲಿಲ್ಲ ಅಂತ ಅಂದೆ. ಅವ್ರು ನಮ್ಮ ಸಬ್ಸ್ಕ್ರೈಬರ್ ಭಾಳ ಬೇಜಾರು ಮಾಡ್ಕೊಂಬಿಟ್ರು. ನನ್ನಿಂದ ಆಯ್ತಣ್ಣ, ನನ್ನಿಂದ ಆಯಿತು, ಅದು ಗಾಡಿ ನಾನು ಮಾಡಿಸ್ಕೊಡ್ತೀನಿ ನಾನು ಮಾಡಿಸ್ಕೊಡ್ತೀನಿ ಅಂತಂದ್ರೆ, ಬೇಡ ನಾನು ಏನು ಬೇಕಂತ ಮಾಡ್ರಲ್ಲ ಅಂತ ಎಲ್ಲ ಮಾತಾಡಿ ಹೋದ್ವಿ. ಬಟ್ ಬೇಜಾರು ಏನಾಯ್ತಂದ್ರೆ, ನಾನು ದೀಪಾ ಪಾಪು ಮೂರು ಜನ ಇದ್ವಿ. ನಾನು ಒಬ್ಬನೇ ಇದ್ದಾಗ ಗಾಡಿ ಓಡಿಸ್ ನಾರ್ಮಲಾಗಿ ಹಿಂಗೆ ಕೇರ್ಫುಲ್ಲಾಗಿ ಓಡಿಸ್ತಿರ್ತೀನಿ, ಹೆಂಗೆ ಸ್ಪೀಡ ಸ್ಲೋ ಅದೆಲ್ಲ ನಾ ಸಿಂಗಲಾಗಿದ್ದಾಗ ಹೆಂಗೋ ಓಡಿಸ್ತೀನಿ. ಬಟ್ ದೀಪಾ ಪಾಪು ಇದ್ದಾಗ ಭಾಳ ಅಂದ್ರೆ ಭಾಳ ಕೇರ್ಫುಲ್ಲಾಗಿ ಓಡಿಸ್ತೀನಿ. ಅಷ್ಟು ಕೇರ್ಫುಲ್ಲಾಗಿ ಇದ್ರೂ ನಾನು ಈ ತಪ್ಪು ಮಾಡಿಬಿಟ್ನಲ್ಲ ಇವತ್ತು. ಏನೋ ಸ್ಲೋ ಇದ್ವಿ, ಬೀಳಲಿಲ್ಲ, ಓಕೆ ಫೈನ್, ಏನಾಗಲಿಲ್ಲ. ಬಟ್ ನಾನು ಯಾಕೆ ಹಿಂಗೆ ಮಾಡಿದೆ ಅಂತ ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾಯ್ತು. ಪಾಪು ಇತ್ತು, ಆದ್ರೂ ನಾನು ಈ ತಪ್ಪು ಮಾಡಿದ್ನಲ್ಲ.
ಆಗ್ಬಾರ್ದಿತ್ತು ತಪ್ಪು ನನ್ನ ಕೈಲಿ. ಯಾಕಂದ್ರೆ ಪಾಪು ಐತಿ, ನಾನು ಸಡನ್ನಾಗಿ ಏನಾರು ಮಾಡಿ ಕಂಟ್ರೋಲ್ ಮಾಡಬೇಕಿತ್ತು. ನಾನು ಯಾಕೆ ಕೇರ್ಲೆಸ್ ಮಾಡಿದೆ? ಈ ಕಡೆ ನೋಡಿದ್ರೂ ರಗಡ್ ಹಿಂಗೆ ಏನಾರು ಮಾಡ್ತಿರ್ತೀನಿ, ಆದ್ರೂ ಕಂಟ್ರೋಲ್ ಒಳಗೆ ಇರ್ತೀನಿ ನಾನು. ಪಾಪು ಇದ್ದಾಗ, ದೀಪ ಇದ್ದಾಗ ಅಂದ್ರೆ ಭಾಳ ಕಂಟ್ರೋಲ್ ಒಳಗೆ ಇರ್ತೀನಿ. ಸ್ಕೂಟಿ ಒಳಗೆ ಬೆಂಗ್ಳೂರು ಒಳಗೆ ಅಡ್ಡಾಡುವಾಗ ಆಗಲಿ ಭಾಳ ಕಂಟ್ರೋಲ್ ಒಳಗೆ ಇರ್ತೀನಿ. ಆದರೂ ಇದು ಆಗಿದ್ರ ಸಂಬಂಧ ನನಗೆ ಭಾಳ ಬೇಜಾರಾಯಿತು. ಇಷ್ಟೆಲ್ಲ ನಾನು ಇದು ಮಾಡಿದರು ಈ ಥರ ತಪ್ಪು ಯಾಕೆ ಮಾಡಿದೆ ನಾನು, ಇದೇ ತಪ್ಪು ಸಣ್ಣದಾತಿ ಹೋಗ್ಲಿ ಬಿಡು, ಮತ್ತೇನರ ಹೆಚ್ಚು ಕಮ್ಮಿ ಆದರೆ ಹೆಂಗಂತ ಒಂದು ಸ್ವಲ್ಪ ಬೇಜಾರಾಯ್ತು. ಅದ್ರ ಸಂಬಂಧ ಗಾಡಿ ಓಡಿಸುವಾಗ ಭಾಳ ಅಂದ್ರೆ ಭಾಳ ಕೇರ್ಫುಲ್ಲಾಗಿ ಓಡಿಸ್ರಿ. ನೀವು ಒಬ್ಬರೇ ಇದ್ದಾಗ ಕಾನ್ಫಿಡೆಂಟ್ ಇರುತ್ತೆ ನಮಗೆ, ನಾವು ಎಷ್ಟು ಕರೆಕ್ಟಾಗಿರ್ತೀವಿ ಅಂತ. ಬಟ್ ಹಿಂದೆ ಬರೋ ಮುಂದೆ ಬರೋ ಹೆಂಗಿರ್ತಾನಂತ ನಮ್ಗೆ ಗೊತ್ತಿರಲ್ಲ. ಅದಕ್ಕೆ ನಾವು ಸೇಫ್ಟಿ ಒಳಗೆ ಕರೆಕ್ಟಾಗಿ ಗಾಡಿ ಓಡಿಸ್ಬೇಕು. ಮತ್ತು ಮೇನ್ ಥಿಂಗ್, ಫ್ಯಾಮ್ಲಿ ಇದ್ದಾಗ ಒಂದು half an hour one hour late ಆಗಲಿ ನೀವು ಎಲ್ಲಾರು ರೀಚ್ ಆಗೋದು, ಸ್ಲೋ ಆಗಿ ಹೋಗ್ರಿ. ಏನೇ ಅಪಘಾತ ಆದರೂ ಏನು ಆಗ್ಲಾರ್ದಂಗೆ ಇರಲಿ, ಸ್ಲೋ ಆಗಿ ಗಾಡಿ ಓಡಿಸ್ರಿ. ನೀವು ಒಬ್ಬರೇ ಇದ್ದಾಗ ಅರ್ಜೆಂಟ್ ಇದ್ದಾಗ ಅದು ಸೆಕೆಂಡ್ರಿ, ನಮ್ಮ ಕಾನ್ಫಿಡೆಂಟ್ ಮೇಲೆ ನಾವು ಇರ್ತೀವಿ. ಬಟ್ ಫ್ಯಾಮ್ಲಿ ಇದ್ದಾಗ ಯಾವುದೇ ಕಾನ್ಫಿಡೆಂಟ್ ಬರಲ್ಲ. ನೀವು ಎಷ್ಟೇ ಕೇರ್ಫುಲ್ ಆಗಿದ್ದರೂ ಟೈಮ್ ಸುಮಾರಿದ್ರೆ ಏನು ಮಾಡೋಕ್ಕಾಗಲ್ಲ. ಆದಷ್ಟು ಸ್ಲೋನೇ ಓಡಿಸ್ರಿ ಗಾಡಿ ಫ್ಯಾಮ್ಲಿ ಜೊತೆ ಇದ್ದಾಗ. ನನಗೆ ಆ ಇನ್ಸಿಡೆಂಟ್ ಭಾಳ ಬೇಜಾರಾಯ್ತು ಇವತ್ತು. ನಾನು ಅದನ್ನು ದೀಪಾನ ಮುಂದೆ ಹೇಳಿಲ್ಲ, ಯಾರ ಮುಂದೆ ಹೇಳಿಲ್ಲ. ಬಟ್ ಅದು ನನಗೆ ಅವಾಗಿಂದನೇ ಇನ್ನೂ ಮಟ್ಟ ಕಾಡಕತ್ಬಿಡ್ತು, ಯಾಕೆ ನಾ ಹಿಂಗೆ ಮಾಡಿದೆ ಅಂತ. ಇಷ್ಟೆಲ್ಲ ಕೇರ್ಫುಲ್ ಆಗಿದ್ರೂ ಇಂಥ ತಪ್ಪು ಹೆಂಗೆ ಮಾಡಿದೆ, ಇದು ಸಣ್ಣದಾತು, ಇದ್ರ ಸಂಬಂಧ ಅಷ್ಟೇ. ಓಕೆ ಬಿಡ್ರಿ ಇದನ್ನು ಇಲ್ಲಿಗೆ. ನಮ್ಮ ಮಮ್ಮಿ ಪಪ್ಪ ಊಟ ಮಾಡಕತ್ತಾರ, ನಮ್ಮ ರಾಜಾರಾಣಿ ವಾಕಿಂಗ್ ಮಾಡಕತ್ತಾರ ಊಟ ಮಾಡಿ. ದೀಪ ಪಾಪು ಗಾಡ್ಸೋಕತ್ತಾಳ. ನಾ ಮ್ಯಾಗ ಬಂದೀನಿ, ಇದೇ ಮಾತಾಡೋ ಸಂಬಂಧ ಮ್ಯಾಗ ಬಂದಿದ್ದೆ. ಈಗ ವಾಪಸ್ ಕೆಳಗೆ ಹೋಗ್ತೀನಿ, ಏನೇನು ಮಾಡಕತ್ತಾರ ನೋಡುಮು. ಮಾತಾಡ್ಸೋದಾದ್ರೆ ಮಾತಾಡ್ಸುಮು, ಕಾಡ್ಸೋದಾದ್ರೆ ಕಾಡ್ಸುಮು, ಇಲ್ಲ ಬೆಳಿಗ್ಗೆ ಸಿಗೋದಾದ್ರೆ ಬೆಳಿಗ್ಗೆ ಸಿಗುಮ್. ವ್ಲಾಗ್ನ ಕಂಟಿನ್ಯೂ ಮಾಡುಮು.
ಚಪ್ಪಲ್ ನಾಯಿ ಒಯ್ತೈತಿ ಬೇಮು ಊಟ ಒಳಗಿಡ್ರಿ. ಅವು ಕುರಿ ನಾಯಿ ಬರ್ತಾವ, ಒಂದು ಬೆರ್ಕಿ ಅದಾವ ನಾಯಿ.
ಚಂದ್ರು
ಪಕ್ಕದ ಟೇಪ್ ಹಾಕ್ಯಾನ ಗಂಗಿ ಕುಮಾರ.
ಇಲ್ಲ ನೋಡ್ರಿ, ಇಲ್ಲಿ ಚಾ ಬಟ್ಲಿಕ್ಕೆ ಅಂಗಿ ಹೆಂಗಾರ ಇಂಥ ತಲೆ ನಿನಗೆ ಐತೆ, ನಿನ್ನ ಹೆಂಡತಿಗೂ ಐತೆಪ್ಪ.
ನನಗ ನಾನು ಹೆಂಡತಿ ಕುಡಿ ಐತದ.
ಹ್ಞೂ
ಏನು
ನೋಡ ಇಲ್ಲಿ ಅಂಗಿ ಎಲ್ಲಿ ಹಾಕ್ಯಾನ ಬಿತ್ತಂದ್ರ ಯಾರ ಮೇಲೆ ಚಾ ಬಟ್ಲ ವಜ್ಜಾಗಿ.
ಏಯವ್ವ, ಏನೇ ನೀನು ತೆಗಿ, ಏನು ಹುಚ್ಚರ್ಗತೆ ಮಾಡ್ತೀನಿ ನೀನು? ಶರಣ.
ಇಷ್ಟೇ ಅನ್ಬೆ, ಏನ್ರ ಬೇಯ್ಬೇಕು ಅಟ್ಟಕ್ಕೆ ಹೇಳಿದ್ರೆ ಇದು ಆಗಲ್ಲ, ತಿದ್ಕೊಳ್ಳಲ್ಲ. ಬೇಯ್ದು ಹೇಳ್ದಾಗ ಬುದ್ಧಿ ಬರೋದಂತ. ಬೇಯ್ದು ಹೇಳ ಬೇವ,
ಏ ಯಾವಲ್ಲಿ ಮೊಮ್ಮಟೆ
ಒಳಗೆ ಸೌಂಡ್ ಬರ್ತಲ್ಲ ಎಲ್ಲಿ ಹಾಲು ಕುಡ್ಸಾಕತ್ತಾನ.
ನೀ ಯಾಕಡೆ ಮುಕ್ಕೋತ್ರಿ ಪಪ್ಪು?
ಅಡ್ಡ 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 ಬರ್ಬಾರ್ದು. ಹಾಂ
ಯಾಕಡೆ ಎಲ್ಲಾರ ಕಡೆ ಮುಕ್ಕೋತ್ರಿ
ನಾ ಒಳಗೆ ಮಕ್ಕೋತೀವಿ.
ಮತ್ತ
ಒಂದು ಬಪ್ನಿ ಏನ್ ಮಾಡಿ ರೊಕ್ಕ ಎಲ್ಲ ಮಾಡೀವಿ, ನಮ್ಗೆಲ್ಲ ಕಲಸ್ಬಿಟ್ಟಿವಣ್ಣ.
ಹಾಂ ನಾವೇನು ಸಾತಾಡ್ತೀವಿ ಸೀಸ್ ಹೇಳ ಸೊಡಮ್.
ಓ ಮಗ, ಅದು ನಾವು ಸಾಸಾಡ್ತೀವಿ, ಶೀಶಾಡ್ತೀವಿ, ನಾವು ಕನ್ನಡದಾಗ ಮಾತಾಡ್ತೀವಿ ಎಲ್ಲ ತಕೊಂಡಿವನ್ನ.
ಸಾತಾಡ. ಹಾಂ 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 ಸಾತಾಡ.
ಓ ತಿಕ್ಕ ಮುಚ್ಚೋ ಮೊದಲು ಹೋಗು.
ನಡಿ.
ಸರಿ ಹೋಗ್.
ಸಾತಾಡ ಸ್ವಲ್ಪ ಸಾತಾಡ್ರಿ
ಇವು ಇವು ಬೀಳ್ತೀರ.
ಸಾತಾಡ್ರಿ ಸಾಹೇಬ್ರ. ಏನ್ ಸಾತಾಡ್ತೀರಿ?
ಹ್ಞೂ, ಏನು ಸಾಚಾಡ್ತೀವಿ, ಸುಮ್ಮ ಹೋಗು.
ನಡಿ ಬರ್ರಿ ಹೋಗ್ಬರ್ರಿ.
ಏನು ತಿಳಿಯಂಗಿಲ್ಲ ಬಿಡಂಗಿಲ್ಲ ಹೇಳ್ಬಿಡ್ತಾನೆ. ನಡ್ರಿ ಒಳಗೆ ಹೋರಿ ಮಕ್ಕೋರ್ ಹೋರಿ.
ನಮ್ಗೆ ಚಾಟ್ ಆಗತ್ತೆ.
ನಾವು ನಾಲ್ಕು ಮಂದಿ ಹೊರ ಮುಕ್ಕೋತೀವಿ.
ಚಾಟ್ ಆಗತ್ತೆ, ಯಾರ ಮುಕ್ಕೋರಿ ಇಲ್ಲಿ.
ಅವ್ರ ಮುತ್ತೇನ ಕಡೆ ಅಂದ್ರೆ ಜಿಗದೊಕ್ಕನ, ಎಟ್ಟೊತ್ತಿದ್ರು ಅಳಲ್ಲವ ಇಲ್ಲಿ.
ಹ್ಞೂ, ಟೈಕೆ ಚೇಂಕೆ ಟೈಕೆ ಚೇಂಕೆ ಟೈಕೆ ಚೇಂಕೆ ಕರ್ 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 ಅಲ್ಲಿ ಒಳಗೆ ಕರ್ಕೊಂಡ್ ಮುಕ್ಕೊಂತೀವಿ, ಹತ್ತಂದ್ರೆ ಹೊರಗೆ ಬರ್ಲಾಳ.
ಅಯ್ಯೋ
ಟಿಕ್ಕರ್ ಟಿಕ್ಕರ್ ಟಿಕ್ಕರ್
ಇವತ್ತಂದೇನ ಅದನ್ನೇನು
ಇವ ಅಡ್ಜಸ್ಟ್ಮೆಂಟ್ ಸಿಗಲಿಲ್ಲ ಇಲ್ಲಿ, ಅಡ್ಜಸ್ಟೇಬಲ್.
ಅವು ನಾಲ್ಕ ನಾಲ್ಕು ತಂದಿ ಎಳಗ.
ಅವ್ನ ಹಾಕ ಅವು ಇವು ಚಾ ಪುಡಿ ಪಾಕೆಟ್ ಹಾಕಿದಂಗೆ ಹಾಕ್ಯಾರ ಅವ್ನು ಹಿಂಗೆ ಜಾಯಿಂಟ್ ಮಾಡಿ.
ನೀ ಬ್ಯಾರೆ ಕೊಡ್ಬೇಡ ಬೇಕು.
ಟಿಕ್ಕರ್ ಟಿಕ್ಕರ್.
ಇಲ್ಲ ಇದ್ದಿದ್ದಿಲ್ಲ.
ಟಿಕ್ಕರ್.
ಹಬ್ಬ ಬಾಳೆಹಣ್ಣು ತಿನ್ನೋದು ನೋಡಿ, ಇವ್ರು ಹೊಸರು ಬಾಳೆಹಣ್ಣು ತಿನ್ನಕತ್ತಾರ. ಇಲ್ಲಿ ದೀಪ ಮುಕ್ಕೋತಾಳ, ಇಲ್ಲಿ ಅಕ್ಕ ಮುಕ್ಕೋತಾಳ, ಇಲ್ಲಿ ಆರವ, ಇಲ್ಲಿ ದೀಪ, ಇಲ್ಲಿ ಅಕ್ಕ, ಇಲ್ಲಿ ರಾಜಾರಾಣಿ, ಇದು ಸಾಯಿ ಕುಮಾರ್ ಮುಕ್ಕೋತಾನ.
ಅಯ್ಯ ಆರಾಮ ಹಾಕೋತಾನ ಇಲ್ಲಿ.
ನೀನು ನೀನು
ನಾನು ಇಲ್ಲಿ ಮುಕ್ಕೋತೀನಿ. ನಾನು ಇಲ್ಲಿ, ನಮ್ಮ ಪಪ್ಪ ಅಲ್ಲಿ.
ಯಾಕ ನೀ ಯಾಕಲ್ಲಿ ಮುಕ್ಕೋತಿ?
ಹಂಗೆ ಜಾಗ ಸಾಲಲ್ಲ. ಅವ ಗೊರಕೆ ಹೊಡಿತಾನಲ್ಲ ರಾತ್ರಿ ಕಿವ್ಯಾಗ ಗೊಡ್ರ ಗೊಡ್ರ ಅಂತ. ಯಾರು?
ಏ ನಿಮ್ಮಪ್ಪ
ನಿಮ್ಮ ಅಪ್ಪ ಬದಿ ನಾವೇನು ಅಂದವ್ರಲ್ಲ, ಆಡಿದವ್ರಲ್ಲ ನಿನಗೆ. ನಮ್ಗೆ ಯಾಕೆ ನಿಂದು?
ಆಯ್ತು, ನಾವು ಮೂರು ಮಂದಿ ಇಲ್ಲೇ ಮುಕ್ಕೋತೀವ. ನಾವು ಅಪ್ಪನ ಜೋಡಿ ಮುಕ್ಕೋತ್ ನಾವು.
ಇವು ಲೈಟ್ ಹಾಕಿಂದ ಎಷ್ಟು ಬೆಳಕಾಗಿತ್ತು ಪೇಂಟ್ ಮಾಡಿ.
ಏನೇನ ಮಾತಾಡಕತ್ತಾನೆ ಅವ.
ಇದೊಂದು ಹಚ್ಚಿಲ್ಲ ಇನ್ನ ಎಷ್ಟು ಚಂದ ಕಾಣುತ್ತ.
ಹಚ್ಚ ಅದನ್ನ.
ಯಾವ್ದು ಇದು?
ಫ್ಯಾನ್ ಹಚ್ತಾನ.
ಪ್ಯಾನ್, ಇದು ಲೈಟ್. ಹಾಂ, ಫುಲ್ ಬ್ರೈಟ್ ಕಾಣುತ್ತೆ, ಎಷ್ಟು ಮಸ್ತ್ ಕಾಣುತ್ತೆ.
ಸೊಳ್ಳೆ ಸೊಳ್ಳೆ ಸೊಳ್ಳೆ. ನಮ್ಮ ಅಪ್ಪ ಮಕ್ಕೊಂಡಾನ, ನಮ್ಮ ಮಕ್ಕೊಂಡಾಳ, ಎಲ್ಲರೂ ಮಕ್ಕೊಂಡಾರ. ನಾವು ಎದ್ದು ಕುಂತೀನಿ. ಇನ್ನ ಬಿಗ್ ಬಾಸ್ ನೋಡಿಲ್ಲ. ಇಷ್ಟೊತ್ತು ಎಡಿಟ್ ಮಾಡಿದ್ಯಾ, ಈಗ ಬಿಗ್ ಬಾಸ್ ನೋಡಿ ಮಕ್ಕೋಬೇಕು. ಹಚ್ಚಾರ ನೋಡ್ರಿ ನಮ್ಮ ಆರಪ್ಪ, ದೊಡ್ಡ ಕುಟ್ರಿ ಇಟ್ರ ಸೌದಿ. Good morning Aaru. Good morning baby.
Good morning.
Hi baby.
Hello.
ಒದ್ ಬಿಟ್ಟೇನು ಓರು ಆರು ಯಾರ ಕರೆಕತ್ನಿ ಮರ್ಯಾದಿಲ್ಲ ಎದ್ದನ?
ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ.
ಕಡ್ಸ್ ಇದು ಮಾಡಿಸ್. ಅಂಗಡಿಗೆ ಹೊಂಟೀನಿ, ಯಾರು ಹುಡುಗರಿಲ್ಲ ಇವತ್ತು. ನಾನು ಹೋಗಿ ನಡಿ ಅಂತ ಹೊಂಟೀನಿ. ಹಾಲು ಬಿಸ್ಕಿಟ್ ತರಕ್ಕೆ ಹೊಂಟೀನಿ. ಶಿವಾನ ಅಂಗಡಿ, ಹಾಲು ಸಮೋಸ ಮುಂದೆ.
ಆಜೆ ತಾಡದಾಚು ಸವಾರ.
ಹ್ಞೂ ಸರ್.
ಪಗಾರ.
ಯಾವಳಗ ಹೋಗ್ತೀನಿ ನಾನು.
ಕೆಲ್ಸಕ್ಕೆ ಹೋಗ್ಕೊಳಂತ, ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ ಆಟ ಆಚಾರಿ. ಮನ್ಯಾಗ ಹೊಸರು ಮಕ್ಕಳು ಬಂದಾರ, ಅವ್ರ ಜೋಡಿ ಇರೋದು ಬಿಟ್ಟು ಕೆಲ್ಸಕ್ಕೆ ಹೋಗ್ಕೊಳಂತ.
ಹಾಲು ಕುಡ್ಸಾಕತ್ತಾಳ, ಹಾಲು ಹಾಲು.
ಖರೆ ಖರೆ, ನಿಮ್ಮ ಅಪ್ಪನ ಮಗಳಾಗಿದ್ರ ಕೆಲ್ಸಕ್ಕೆ ಹೋಗ್ಬಿಡ ನೀನು.
ನಮ್ಮ ಅಪ್ಪನ ಮಗಳಲ್ಲ ನಾನು.
ಹಾ, ಹಿಂಗಿರ್ಬೇಕು. ಹೋಗ್ಬಾರ್ದವ ಕೆಲ್ಸಕ್ಕೆ. ಮಕ್ಕಳು ಬಂದಾರ ಇಲ್ಲ, ಮಕ್ಕಳ ಜೋಡಿ ಇರ್ಬೇಕು.
ಅವ್ವ, ಏ ಅದಾರ.
ಹ್ಞೂ, ಹೋಗ ಹೋಗ.
ಬ್ಯಾಡ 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 ಅಂದ್ರುನು.
ಇಲ್ಲ, ಇವತ್ತು ಪಗಾರ ಕೊಡ್ತಾರ. ಇವತ್ತು ಲಾಸ್ಟ್. ಇವತ್ತು ಪಗಾರ ಇಸ್ಕೊಂಡು ಬಿಟ್ಟು ಬಿಡೋಕು. ಯವ್ವ, ಹ್ಞೂ ಅಂದ್ರೆ ಅಷ್ಟೇ ಹೋಗು.
ಹೂನ್ ಮಗನೇ, ಹೋಗಿ ಬರ್ತೀನಿ.
ಹಾಂ,
ನನಗ ಹೊಲ್ದನ್ ಕೆಲಸ ಅಂದ್ರೆ ಭಾಳ ಪ್ರೀತಿ.
ಇವತ್ತು ಪಗಾರ ಇಸ್ಕೊಂಡು ಬಿಡ್ಬೇಕು ಅಷ್ಟೇ.
ನಾನು ಹೊಲ್ದಂಗ ಕೆಲಸ ಭಾಳ ಪ್ರೀತಿ ನನ್ನ ಮನ್ಯಾಗ.
ಈಗ ಎದಕ್ಕೆ ಹೊಂಟಿ? ಪಗಾರ ಐತಿ, ಇಸ್ಕೊಂಬರಕಂತ ಹೊಂಟಿ ಇಲ್ಲ?
ಹಾಂ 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 ಹಾಂ.
ಹಾಂ, ಪಗಾರ ಇಸ್ಕೊಂಡ್ ಬಂದ್ಬಿಡ್ಬೇಕು. ಹಾಂ,
ಎಷ್ಟಕ್ಕೆ ಬರ್ತೀವಿ?
ಇಂಜಿನಿಯರ್ಗಳರ ಹೋತಾರ, ನಿನ್ನ ನಂಗೆ ಕಂಪ್ನಿ ಕೆಲ್ಸಕ್ಕೆ ಹೋದಂಗೆ ಹೋತಾರ.
ಹ್ಞೂ, ಬ್ಯಾಂಕ್ ಕೇಸಿ ಹೊಲ ಹೊಲಕ್ಕೆ ಕೆಲ್ಸಕ್ಕೆ ಹೋಗೋರು ನಮ್ಮ ಅವ್ವ ವಿಚಿತ್ರ.
ನಮ್ಮ ಅವ್ವ ತೋರಿಸ್ಕೊಡ್ತಾಳೆ, ಯಾಕೆ ಹೊಲ್ದಾಗ ಕೆಲಸ ಮಾಡೋರು ಯಾಕೆ ಹಂಗಿರ್ಬೇಕು, ಅವರು ಮಸ್ತ್ ಇರ್ಬೇಕು ಅಂತ ನಮ್ಮ ಅವ್ರು ನೋಡಿ ಕಲಿಬೇಕು. ಹೋಲಿ, ಇವತ್ತೊಂದು ದಿನ ಪೇಮೆಂಟ್ ಕೊಡಲ್ಲ ಅಂತವ್ರು, ಭಾಳ ದಿನದ ಹೋಲ್ಡ್ ಮಾಡ್ಯಾರ ಅಂತ ಇಸ್ಕೊಂಬರ್ಲಿ. ಪಾಪ, ಎಷ್ಟು ದಿನ ಕೆಲಸ ಮಾಡ್ಯಾರ, ಒಂದು ಹದಿನೈದು ದಿನ ಕೆಲಸ ಮಾಡ್ಯಾರ. ಸೊ ಓಕೆ. ಏನಮ್ಮ ದೀಪಗಾಳಿ
ಏನಪ್ಪ? ಪ್ರೇಮ್ ಗಾಳಿ.
ಬರ್ರಿ, ಚಾ ಕುಡಿಬೋ ನಡ್ರಿ. ದೀಪ ಅವ್ರೇ, ಚಾ ಕುಡಿ ಬರ್ರಿ. ಅಂಬರೀಶ್ ಪುರಿ ಲೇ, ಡೈಪರ್ ಲೇ, ಹೋಗಿಲೇ ಅದನ್ನ.
ಏ ಅಲಸ
ಏನ್ ಮಾಡೋದು ಮಾಡೋದ್ರೆ ಇಂಥ ಮಾಡ್ತಾನ ನೋಡಿ. ಹೋಗಿ ಅದನ್ನ
ಮಾರಿಗೆ ಹಚ್ಕೊಳತ್ತದ.
ಹೋಗಿ ಹೋಗಿ. ಹೆಂಗ್ ಹೋಗಿತ್ತಿ ನೋಡ್ತೀನಿ, ಎಲ್ಲಿಗೆ ಹೋಗುತ್ತ. ನಾರೇ ಬಾ ರಾಜ್ಕುಮಾರ್, ಚಾ ಕುಡಿ. ಭಾಳ ದಿನ ಆತು ಚಾ ಕುಡ್ದಿಲ್ಲ. ಊರಾಗ ಚಾನೇ ಬ್ಯಾರೆ. ಓ, ಆರಕತ್ತೀರ, ಆಟ ಆರಕತ್ತೀರ ಮಗನೇ, ಆಟ ಆಡಕತ್ತೀರಿ.
ಅವ್ನ್ ಯಾಕೆ ಹತ್ಕೊಂಡ್ರೆ ತಳಗಿರಂಗ.
ಬಂದರು ಬಂದರು ಪಪ್ಪ ಬಂದರು, ಬಂದರು ಬಂದರು ಹೀರೋ ಬಂದರು, ನಿಮ್ಮ ಹೀರೋ ಇನ್ನು ಕೆಲ್ಸಕ್ಕೆ ಹೋಗ್ಯಾರು. ಪಾಪ, ನಿಮ್ಮ ಇವರು ಕೆಲ್ಸಕ್ಕೆ ಹೋಗ್ಯಾರ, ನಿಮ್ಮ ಧರ್ಮ ಪತ್ನಿಯವರು.
ಹ್ಞೂ
ಏನು ಹೇಳಲ್ವಾ ಅವರಿಗೆ? ಬೂಟ್ ಗೀಟ್ ಹಾಕೊಂಡು ಎಲ್ಲಿ ಹೋಗಿದ್ರಪ್ಪ ಮುಂಜೆ ಮುಂಜಾನೆ? ಏನೋ ಆಡಿನ ಹಾಲು ಕುಡಿಯಕ್ಕೆ ಹೋಗಿದ್ರಿ ಅಂತ.
ಹ್ಞೂ
ಯಾವ ಹಾಲು?
ಆಡಿ ನಾವು.
ಯಾಕೆ ಆಡಿನ ಹಾಲು? ಹ್ಮ್, ಇಲ್ಲ ನೋಡ್ರಿ, ಇದು ಯಾವುದೋ ಒಂದು ಔಷಧ ತೊಗೊಂಡಾರ. ಇದನ್ನ ಆಡಿನ ಹಾಲು ಕುಡಿಯುವಾಗ ಮುಂಜೆ ಮುಂಜಾನೆ ಹೋಗ್ಯಾರ. ವಿಡಿಯೋನ ಎಲ್ಲಿಗೆ ಎಂಡ್ ಮಾಡೋದು. ನೆಕ್ಸ್ಟ್ ವಿಡಿಯೋ ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye.
Bye bye.